ಬೆಳೆಯುವ ಮಕ್ಕಳಿಗೆ ಕ್ರೀಡೆಯು ಅತಿ ಮುಖ್ಯ. ಮನಸ್ಸು ಸುಸ್ಥಿರವಾಗಿರಬೇಕಾದರೆ ದೇಹವು ಸದೃಢವಾಗಿರಬೇಕು. ದೇಹ ಸದೃಢವಾಗಿರಲು ಕ್ರೀಡೆಯು ಪೂರಕ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹೇಳಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿಂದು ಶ್ರೀ ಆದಿಚುಂಚನಗಿರಿ ಇಪ್ಪತ್ತೆಂಟನೇ ರಾಜ್ಯಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಉಸಿರು ಇಲ್ಲದೆ ದೇಹ ಬದುಕಲ್ಲ. ನೂರು ವರ್ಷದ ಮನುಷ್ಯ ಬದುಕು ಆರೋಗ್ಯದಿಂದ ಇರಬೇಕಾದರೆ, ಶತಮಾನ ಸಾಗಬೇಕಾದರೆ ಆಟೋಟವೂ ಸಹಕಾರಿ. ಇದನ್ನು ಮನಗಂಡೇ ಇಪ್ಪತ್ತೆಂಟು ವರ್ಷಗಳ ಹಿಂದೆಯೇ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಈ ಕ್ರೀಡಾಕೂಟವನ್ನು ಆರಂಭಿಸಿದ್ರು. ವರ್ಷಕ್ಕೆ ಒಂದೊಂದು ಜಿಲ್ಲೆಯಲ್ಲಿ ಸ್ಪರ್ಧೆ ನಡೆಸಲಾಗುತ್ತಿದೆ. ಈ ಹಿಂದೆ ಹದಿಮೂರನೇ ರಾಜ್ಯಮಟ್ಟದ ಕ್ರೀಡಾಕೂಟ ಹಾಸನದಲ್ಲಿ ನಡೆದಿತ್ತು. ಈಗ ಇಪ್ಪತ್ತೆಂಟನೇ ವರ್ಷದ ಕ್ರೀಡಾಕೂಟ ಸಹ ಇಲ್ಲೇ ನಡೆಯುತ್ತಿದೆ. ಭಕ್ತರು ಅಧಿಕಾರಿಗಳ ಸಹಕಾರದಿಂದ ಶ್ರೀ ಶಂಭುನಾಥ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಚೆನ್ನಾಗಿ ಸಂಘಟನೆಯಾಗಿದೆ ಎಂದು ಶ್ರೀಗಳು ಪ್ರಶಂಸೆ ವ್ಯಕ್ತಪಡಿಸಿದರು.
Mind will be there in the sound body. ಸುಸ್ಥಿರವಾಗಿರ್ತಕ್ಕಂಥ ಮನಸ್ಸು ಇರಬೇಕು ಅಂತಂದ್ರೆ ದೇಹ ಸದೃಢವಾಗಿರಬೇಕು. ದೇಹ ಸದೃಢವಾಗಿರಲಿಕ್ಕೆ ಸಹಜವಾಗಿರ್ತಕ್ಕಂಥ ಒಂದು ರೀತಿ ಆಟೋಟಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು. ನಮ್ಮ ಉಸಿರು ಇಲ್ಲದೆ ಹೋದದ್ದೇ ಆದರೆ ದೇಹ ಹೇಗೆ ಬದುಕೋದಿಲ್ವೋ ಅದೇ ರೀತಿಯಲ್ಲಿ ನಿತ್ಯವೂ ಕೂಡ ಯೋಗ, ವ್ಯಾಯಾಮ ಮತ್ತು ಆಟಗಳು ನಮ್ಮ ಬದುಕಿನ ಭಾಗವಾದದ್ದೇ ಆದರೆ ಆಯುರ್ವರ್ಷ ಶತಾಂ ನೃಣಾಂ ಪರಿಮಿತಂ, ನೂರು ವರ್ಷ ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಬದುಕನ್ನ ಆರೋಗ್ಯವಂತವಾಗಿರ್ತಕ್ಕಂಥ ದೇಹವನ್ನು ಇಟ್ಟುಕೊಂಡು ಸಂತೋಷವಾಗಿ ಈ ಭೂಮಿಯ ಮೇಲೆ ಬದುಕಲಿಕ್ಕೆ ಅವಕಾಶ ಆಗ್ತದೆ. ಈ ಒಂದು ದೃಷ್ಟಿಯಿಂದ ಪೂಜ್ಯ ಗುರುಗಳು ಇಪ್ಪತ್ತ ಎಂಟು ವರ್ಷಗಳ ಹಿಂದೆ, ಇದು ಇಪ್ಪತ್ತೆಂಟನೇ ಕ್ರೀಡಾಕೂಟವಾದ್ರೂ ಕೂಡ ಮಧ್ಯದಲ್ಲಿ ಬಂದಂಥ ಕರೋನಾದಲ್ಲಿ ಒಂದು ವರ್ಷ ಮತ್ತು ಆ, ಒಮ್ಮೆ ಒಂದು ಯುದ್ಧ ಆಯ್ತಲ್ಲ ಪಾಕಿಸ್ತಾನ ಮತ್ತು ಭಾರತದ.
ಸ್ಥಳೀಯ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಈ ಹಿಂದೆ ಹಾಸನದಲ್ಲಿ ಕ್ರೀಡಾಕೂಟ ನಡೆದಾಗ ನನ್ನ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಶಾಸಕರಾಗಿದ್ದರು. ಈಗ ನಾನು ಎಂಎಲ್ಎ ಆಗಿದ್ದು ಇದು ನನ್ನ ಸೌಭಾಗ್ಯ. ಶ್ರೀ ಮಠದ ಸೇವೆ ಮಾಡಲು ನಾನು ಸದಾ ಸಿದ್ಧನಿರುವುದಾಗಿ ಭರವಸೆ ನೀಡಿದರು.
ಹಲವಾರು ಕ್ರೀಡಾಕೂಟಕ್ಕೆ ಕ್ರೀಡಾಕೂಟಕ್ಕೆ ನಾನು ಹೋಗಿದ್ರು ಕೂಡ ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಕೂಡ ವಿದ್ಯಾರ್ಥಿಗಳು ಆಗಮಿಸಿ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿ ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಅಭಿನಂದನೆಗಳ ತಿಳಿಸ್ತಾ, ಇವತ್ತು ಏನು ಮೆರವಣಿಗೆ ಮುಖಾಂತರ ನಮ್ಮ ಶಂಭುನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಮಾಡೋದು ಕೂಡ ಬಹಳ ಅಚ್ಚುಕಟ್ಟಾಗಿ ಶಿಸ್ತು ಬದ್ಧದಿಂದ ನಮ್ಮ ಸ್ವಾಮೀಜಿಯವರು ಏನೇ ಕಾರ್ಯಕ್ರಮ ಮಾಡೋದು ಕೂಡ ಯಶಸ್ವಿಯಾಗಿ ಮಾಡ್ತಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳು ತಿಳಿಸಕ್ಕೆ ಬಯಸ್ತೇನೆ. ಎಲ್ಲೋ ಒಂದ್ ಕಡೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಮ ರಾಜ್ಯ ಮಟ್ಟದ ಆದಿಚುಂಚನಗಿರಿ ಸಂಸ್ಥೆಯ ಆ, ಕ್ರೀಡಾಕೂಟ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಿತ್ತು ಅಂತ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಕೆಲವೊಂದು ಕಡೆ ಹಿಂದೆ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಕಾರ್ಯಕ್ರಮ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಇವತ್ತು ನನ್ನ ಒಂದು ಅಧ್ಯಕ್ಷತೆ ನಡೀತಾ ಇರೋದು ನನಗೂ ಕೂಡ ಎಲ್ಲ ಒಂದು ಕಡೆ ಸೌಭಾಗ್ಯ, ಮಠದ ಒಂದು ಆಶೀರ್ವಾದ. ನಾನು ಸದಾಕಾಲ ಏನು ಮಠದ ಒಂದು ಆಶೀರ್ವಾದದಿಂದ ತಾವು
ಈ ವೇಳೆ ಚಿಕ್ಕಬಳ್ಳಾಪುರ ಕೋಲಾರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿ, ಮೈಸೂರಿನ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಮುದ್ದೇಗೌಡ, ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್ಎಲ್ ಮಲ್ಲೇಶ್ ಗೌಡ ಸೇರಿದಂತೆ ಇತರರು ಹಾಜರಿದ್ದರು.